ವೀಕ್ಷಕರೇ ನಮಸ್ಕಾರ. ವಿಶ್ವಪಥ ವಾಹಿನಿ ಆರಂಭವಾದಾಗಿನಿಂದ ಶಾಲಾ ಶಿಕ್ಷಣದ ಬಗ್ಗೆ ಆಸಕ್ತಿ ವಹಿಸುತ್ತಾ ಬಂದಿದೆ. ಅಮೆರಿಕಾದ ಶಿಕ್ಷಣ ವ್ಯವಸ್ಥೆ ಬಗ್ಗೆ ಕ್ಯಾಲಿಫೋರ್ನಿಯಾದಲ್ಲಿರುವ ಹಾಸನ ಮೂಲದ ಗುರುದತ್ ರಾಜ್ ಅವರೊಂದಿಗೆ ಮಾತುಕತೆ ನಡೆಸಿತು. ಅಮೆರಿಕಾದ ಶೇಕಡ ತೊಂಬತ್ತರಷ್ಟು ಮಕ್ಕಳು ಹನ್ನೆರಡನೇ ತರಗತಿ ತನಕ ಉಚಿತ ಶಿಕ್ಷಣ ಪಡೆಯುತ್ತಾರೆ. ಅಲ್ಲಿ ಶಿಕ್ಷಣದ ವ್ಯವಸ್ಥೆ ವಿಕೇಂದ್ರೀಕೃತವಾಗಿದೆ. ಪ್ರಾಥಮಿಕ ಹಂತದಿಂದ ಪ್ರೌಢಶಾಲೆಯ ತನಕ ಶಿಕ್ಷಣ ವ್ಯವಸ್ಥೆಯ ನಿರ್ವಹಣೆಗಾಗಿ ಸ್ಕೂಲ್ ಡಿಸ್ಟ್ರಿಕ್ಟ್ ಇರುತ್ತದೆ. ಅಮೆರಿಕಾದಲ್ಲಿ ಇಂತಹ ಹನ್ನೆರಡು ಸಾವಿರದ ಐನೂರು ಸ್ಕೂಲ್ ಡಿಸ್ಟ್ರಿಕ್ಟ್ಗಳಿವೆ. ಅಂದರೆ ನಮ್ಮಲ್ಲಿನ ತಾಲೂಕಿಗೆ ಒಂದು ಅಂತ ಹೇಳಬಹುದು. ಈ ಸ್ಕೂಲ್ ಡಿಸ್ಟ್ರಿಕ್ಕಿಗೆ ಮಕ್ಕಳ ಪೋಷಕರಿಂದ ಆಯ್ಕೆಯಾದ ಆಡಳಿತ ಮಂಡಳಿ ಇರುತ್ತದೆ. ಅಧಿಕಾರಿಗಳು ಹಾಗೂ ಶಿಕ್ಷಕರ ನೇಮಕಾತಿ, ವರ್ಗಾವಣೆ, ಶಿಸ್ತು ಕ್ರಮ ಎಲ್ಲವೂ ಈ ಆಡಳಿತ ಮಂಡಳಿಯ ಅಧಿಕಾರ. ಆಡಳಿತ ಮಂಡಳಿಗೆ ಫೆಡರಲ್ ಸರ್ಕಾರ, ರಾಜ್ಯ ಸರ್ಕಾರ ಹಾಗೂ ಸ್ಥಳೀಯ ಸಂಸ್ಥೆಗಳಿಂದ ನಿರ್ದಿಷ್ಟ ಪ್ರಮಾಣದ ಹಣ ಬರುತ್ತದೆ. ಅಗತ್ಯ ಬಿದ್ದರೆ ಆಡಳಿತ ಮಂಡಳಿ ಪೋಷಕರಿಂದ ಹಣ ಪಡೆಯುತ್ತದೆ. ಅಂದರೆ ಶಾಲೆಗಳ ನಿರ್ವಹಣೆ ವಿಚಾರದಲ್ಲಿ ಪೋಷಕರು ಸಕ್ರಿಯ ಪಾತ್ರ ವಹಿಸುತ್ತಾರೆ. ನಮ್ಮಲ್ಲಿರುವ ಕೇಂದ್ರೀಕೃತ ವ್ಯವಸ್ಥೆಯ ಬದಲಾಗಿ ಪೋಷಕರು ಸಕ್ರಿಯವಾಗಿ ಪಾಲ್ಗೊಳ್ಳಬಹುದಾದ ವಿಕೇಂದ್ರೀಕೃತ ವ್ಯವಸ್ಥೆಯ ಬಗ್ಗೆ ನಾವು ಗಂಭೀರವಾಗಿ ಚಿಂತಿಸಬೇಕಾದ ಕಾಲ ಬಂದಿದೆ. ಅಮೆರಿಕ ಅಲ್ಲದೆ ಚೀನಾ, ಜಪಾನ್, ಫಿನ್ಲ್ಯಾಂಡ್ ಮತ್ತಿತರ ದೇಶಗಳಲ್ಲಿರುವ ಶಿಕ್ಷಣ ಪದ್ಧತಿಯ ಬಗ್ಗೆಯೂ ವಿಶ್ವಪಥ ಬೆಳಕು ಚೆಲ್ಲುವ ಪ್ರಯತ್ನ ಮಾಡಿತು. ನಮಗೆ ಬಹಳ ಇಷ್ಟವಾದುದು ಜಪಾನ್ ದೇಶದ ಶಿಕ್ಷಣ ಪದ್ಧತಿ. ಅಲ್ಲಿನ ಮಕ್ಕಳಿಗೆ ಚಿಕ್ಕ ವಯಸ್ಸಿನಿಂದಲೇ ವಿವಿಧ ಕಸುಬುಗಳನ್ನು ಪರಿಚಯಿಸುತ್ತಾರೆ. ಒಂದು ಮಗು ಇನ್ನೊಂದು ಮಗುವಿನ ಹೇರ್ ಕಟಿಂಗ್ ಕೂಡ ಮಾಡುತ್ತದೆ. ಒಂದು ವೃತ್ತಿಲಿ ಕುಶಲತೆ ಪಡೆಯುವುದರ ಜೊತೆಗೆ ಎಲ್ಲಾ ವೃತ್ತಿಗಳ ಬಗ್ಗೆಯೂ ಗೌರವ ಭಾವನೆ ಮಕ್ಕಳು ಬೆಳೆಸಿಕೊಳ್ಳುವುದು ಬಹಳ ಮುಖ್ಯ ಅಲ್ಲವೇ? ಈ ರೀತಿ ಹಲವು ದೇಶಗಳಲ್ಲಿ ಹನ್ನೆರಡನೇ ತರಗತಿ ಹೊತ್ತಿಗೆ ಕನಿಷ್ಠ ಹದಿನೈದು ಕಸುಬುಗಳ ಪರಿಚಯ ಮಾಡಿಕೊಡಲಾಗುತ್ತದೆ. ಈ ರೀತಿ ತರಬೇತಿ ಪಡೆದ ಮಕ್ಕಳು ಪ್ರೌಢಶಾಲೆಯಿಂದ ಆಚೆ ಬರುವ ತನಕ ಯಾವ ವೃತ್ತಿಯನ್ನಾದರೂ ಹಿಡಿದು ಜೀವನ ರೂಪಿಸಿಕೊಳ್ಳುತ್ತಾರೆ. ಆದರೆ ನಮ್ಮಲ್ಲಿ ವೈದ್ಯಕೀಯ, ಇಂಜಿನಿಯರಿಂಗ್ ಮುಂತಾದ ಕೆಲವೇ ಕೆಲವು ವೃತ್ತಿಗಳನ್ನು ದೃಷ್ಟಿಯಲ್ಲಿಟ್ಟುಕೊಂಡು ಶಿಕ್ಷಣ ಪದ್ಧತಿಯನ್ನು ರೂಪಿಸಲಾಗಿದೆ. ಜನಸಾಮಾನ್ಯರು ಮಾಡುವ ಎಲ್ಲ ವೃತ್ತಿಗಳನ್ನು ಶಿಕ್ಷಣ ಪದ್ಧತಿಯಿಂದ ಹೊರಗಿಡಲಾಗಿದೆ. ಸಾಮಾಜಿಕ ಅಸಮಾನತೆ ತೊಡೆದು ಹಾಕಬೇಕಾಗಿದ್ದ ಶಿಕ್ಷಣ ಪದ್ಧತಿಯೇ ಅಸಮಾನತೆಯನ್ನು ಹೆಚ್ಚಿಸುವ ಕೆಲಸ ಮಾಡುತ್ತಿರುವುದರ ಬಗ್ಗೆ ನಮ್ಮಲ್ಲಿ ಯಾರೂ ಹೆಚ್ಚಾಗಿ ತಲೆಕೆಡಿಸಿಕೊಂಡಂತೆ ಕಾಣ್ತಾ ಇಲ್ಲ. ಸಾಹಿತಿಗಳು, ಬುದ್ಧಿಜೀವಿಗಳ ನಡುವೆ ಕೂಡ ಈ ವಿಷಯ ಹೆಚ್ಚು ಚರ್ಚೆಗಳಾಗಿಲ್ಲ. ವಿಶ್ವಪಥ ಬಳಗವು ಹಾಸನದ ಗಾಂಧಿ ಭವನದಲ್ಲಿ ಬದುಕಿಗಾಗಿ ಶಿಕ್ಷಣ ಹೆಸರಿನಲ್ಲಿ ನಾಡಿನ ಖ್ಯಾತ ಶಿಕ್ಷಣ ತಜ್ಞ ಅರವಿಂದ ಚೊಕ್ಕಾಡಿ ಅವರೊಂದಿಗೆ ಒಂದು ಸಂವಾದ ಕಾರ್ಯಕ್ರಮ ಏರ್ಪಡಿಸಿತ್ತು. ಈ ಸಂವಾದದಲ್ಲಿ ಹೆಚ್ಚು ಬೆಳಕಿಗೆ ಬಂದ ವಿಷಯವೇನೆಂದರೆ ರಾಜ್ಯದಲ್ಲಿ ಸರ್ಕಾರಿ ಶಾಲೆಗಳು ಮುಚ್ಚುತ್ತಿರುವುದು ಹಾಗೂ ಬಹಳಷ್ಟು ಶಾಲೆಗಳು ಮುಚ್ಚುವ ಸ್ಥಿತಿಗೆ ಬಂದಿರುವುದು.
ಸರ್ಕಾರಿ ಶಾಲೆಗಳ ಸಬಲೀಕರಣ ಹೆಚ್ಚು ಗಮನ ಹರಿಸುವ ಅಗತ್ಯದ ಕುರಿತು ಸಾಹಿತಿ ಹಾಗೂ ಸಾಮಾಜಿಕ ಹೋರಾಟಗಾರ್ತಿ ಕವಯತ್ರಿ ರೂಪಾ ಹಾಸನ ಅವರು ಒತ್ತಿ ಹೇಳಿದರು. ಜಿಲ್ಲೆಯ ಸರ್ಕಾರಿ ಶಾಲೆಗಳ ಸ್ಥಿತಿಗತಿಯ ಕುರಿತು ವಿಶ್ವಪಥ ಸಮೀಕ್ಷೆ ಆರಂಭಿಸಿದಾಗ ಕೆಲವು ಶೋಚನೀಯ ಸಂಗತಿಗಳ ಜೊತೆಗೆ ಹಲವು ಮುಖ್ಯೋಪಾಧ್ಯಾಯರು ಮತ್ತು ಶಿಕ್ಷಕರು ಸರ್ಕಾರಿ ಶಾಲೆಗಳನ್ನು ಉಳಿಸಿ ಬೆಳೆಸಲು ಅಸಾಧಾರಣ ಹೋರಾಟ ನಡೆಸುತ್ತಿರುವ ವಿಷಯಗಳು ಬೆಳಕಿಗೆ ಬಂದವು. ಜಿಲ್ಲೆಯ ಅನೇಕ ಸರ್ಕಾರಿ ಶಾಲೆಗಳು ಮುಚ್ಚಿ ಹೋಗಿದ್ದರೆ ಹಾಸನ ತಾಲೂಕು ಒಂದರಲ್ಲೇ ಕೇವಲ ಎರಡರಿಂದ ಹತ್ತು ವಿದ್ಯಾರ್ಥಿಗಳು ಹಾಜರಿರುವ ನಲವತ್ತೆರಡು ಶಾಲೆಗಳು ಇರುವುದು ಪತ್ತೆ ಆಯಿತು. ಈ ಮಧ್ಯೆ ಸರ್ಕಾರಿ ಶಾಲೆಗಳ ಅಭಿವೃದ್ಧಿಗಾಗಿ ನಾಗರಿಕ ಸಮಿತಿ ಒಂದು ರಚನೆ ಆಯಿತು. ಈ ಸಮಿತಿಯ ಸದಸ್ಯರೊಂದಿಗೆ ವಿಶ್ವಪಥ ಬಳಗದ ಸದಸ್ಯರು ಹಾಸನದ ಮಧ್ಯಭಾಗದಲ್ಲಿರುವ ರವೀಂದ್ರನಗರ ಪ್ರಾಥಮಿಕ ಶಾಲೆಗೆ ಭೇಟಿ ನೀಡಿ ಪರಿಶೀಲಿಸಿದಾಗ ಶಾಲೆಯ ಕಟ್ಟಡದ ದುರಸ್ತಿಯ ಬದಲು ಹೊಸ ಕಟ್ಟಡ ನಿರ್ಮಿಸುವ ತೀರ್ಮಾನಕ್ಕೆ ಬರಲಾಯಿತು. ನಂತರ ಶಾಲೆಯ ಶಿಕ್ಷಕರು ಮತ್ತು ಸುತ್ತಮುತ್ತಲ ನಿವಾಸಿಗಳು ಸಭೆ ಸೇರಿ ಚರ್ಚಿಸಿದ ನಂತರ ರವೀಂದ್ರನಗರ ಶಾಲಾ ಅಭಿವೃದ್ಧಿಗಾಗಿ ಎಚ್ ಪಿ ಮೋಹನ್ ಅವರ ಅಧ್ಯಕ್ಷತೆಯಲ್ಲಿ ಒಂದು ಸಮಿತಿಯನ್ನು ರಚಿಸಲಾಯಿತು. ಸಭೆಗೆ ಹಾಜರಾದ ಹಾಸನ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಎಚ್ ಪಿ ಸ್ವರೂಪ್ ಅವರಿಗೆ ಪರಿಸ್ಥಿತಿಯನ್ನು ವಿವರಿಸಿದಾಗ ಅವರು ಮೂರು ಕೊಠಡಿಗಳನ್ನು ಕಟ್ಟಿಸಿಕೊಡುವುದಾಗಿ ಭರವಸೆ ನೀಡಿದರು. ಸಮಿತಿಯವರು ಲೋಕಸಭಾ ಸದಸ್ಯರಾದ ಶ್ರೇಯಸ್ ಪಟೇಲ್ ಅವರನ್ನು ಸಂಪರ್ಕಿಸಿದಾಗ ಅವರೂ ಒಂದು ಕೊಠಡಿಯನ್ನು ಹಾಗೂ ಸಭೆಯಲ್ಲೇ ಹಾಜರಿದ್ದ ಜಿಲ್ಲಾ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷರು ಒಂದು ಕೊಠಡಿಯನ್ನು ಕಟ್ಟಿಸಿಕೊಡುವುದಾಗಿ ಭರವಸೆ ನೀಡಿದರು. ನಂತರ ಈ ಕುರಿತು ಜಿಲ್ಲಾಧಿಕಾರಿಗಳಾದ ಕೆ ಸತ್ಯಭಾಮ ಅವರೊಂದಿಗೆ ಪ್ರಸ್ತಾಪ ಮಾಡಿದಾಗ ತಾವು ದಾನಿಗಳ ಮೂಲಕ ಎರಡು ಕೊಠಡಿಗಳನ್ನು ನಿರ್ಮಿಸಿಕೊಡುವ ಭರವಸೆ ಇತ್ತರು. ಹೀಗೆ ಅಗತ್ಯವಾದ ಎಂಟು ಕೊಠಡಿಗಳ ಪೈಕಿ ಏಳು ಕೊಠಡಿಗಳ ನಿರ್ಮಾಣಕ್ಕೆ ಭರವಸೆ ಸಿಕ್ಕ ನಂತರ ಬಾಬಾ ಸಾಹೇಬ್ ಅಂಬೇಡ್ಕರ್ ಜನ್ಮದಿನವಾದ ಏಪ್ರಿಲ್ ಹದಿನಾಲ್ಕರಂದು ರವೀಂದ್ರನಗರ ಶಾಲೆಗೆ ಹೊಸ ಕಟ್ಟಡ ನಿರ್ಮಾಣಕ್ಕೆ ಶಾಸಕ ಸ್ವರೂಪ್ ಅವರು ಶಿಲಾನ್ಯಾಸ ಮಾಡಿಯೇ ಬಿಟ್ಟರು. ಮಾತ್ರವಲ್ಲ, ಮರುದಿನವೇ ನಿರ್ಮಾಣ ಕಾಮಗಾರಿ ಆರಂಭವಾಗಿಯೂ ಬಿಟ್ಟಿತು. ಎರಡ್ ಸಾವಿರದ ಇಪ್ಪತ್ತಾರರ ಏಪ್ರಿಲ್ ಹದಿನಾಲ್ಕರ ಹೊತ್ತಿಗೆ ಹೊಸ ಕಟ್ಟಡ ನಿರ್ಮಾಣ ಕಾರ್ಯವನ್ನು ಪೂರ್ಣಗೊಳಿಸಲಾಗುವುದೆಂದು ಸಮಿತಿಯವರು ಅಂದೇ ಘೋಷಣೆ ಮಾಡಿದರು. ಇದಾಗಿ ಕೆಲವೇ ದಿನಗಳಲ್ಲಿ ಆಡುವಳ್ಳಿ ಶಾಲೆಯ ದುಸ್ಥಿತಿ ಬಗ್ಗೆ ವಿಶ್ವಪಥ ವಿಶೇಷ ವರದಿ ಪ್ರಸಾರ ಮಾಡಿತು. ನಂತರ ಎರಡು ಸಮಿತಿಗಳ ಸದಸ್ಯರು, ಶಾಲೆಯ ಮುಖ್ಯೋಪಾಧ್ಯಾಯರು, ಶಿಕ್ಷಕರು ಹಾಗೂ ನಾಗರಿಕರು ಸಭೆ ಸೇರಿ ಸಮಸ್ಯೆಯ ಬಗ್ಗೆ ಚರ್ಚಿಸಿದರು. ಶಾಲೆಯ ಕಟ್ಟಡ ಬಹುಭಾಗ ತೀರಾ ಹಾಳಾಗಿದ್ದು ಕುಸಿದು ಹೋಗುತ್ತಿರುವುದರಿಂದ ಹೊಸ ಕಟ್ಟಡ ನಿರ್ಮಿಸಬೇಕೆಂದು ತೀರ್ಮಾನಿಸಲಾಯಿತು. ಶಾಸಕ ಎಚ್ ಪಿ ಸ್ವರೂಪ್ ಅವರು ಈ ಶಾಲೆಗೆ ಈಗಾಗಲೇ ಒಂದು ಹೊಸ ಕೊಠಡಿ ಕಟ್ಟಿಸಿ ಕೊಡುತ್ತಿದ್ದು, ಇನ್ನೂ ಎರಡು ಕೊಠಡಿಗಳನ್ನು ಕಟ್ಟಿಸಿಕೊಡುವ ಭರವಸೆ ನೀಡಿದರು. ಈ ಶಾಲೆಯ ದುಸ್ಥಿತಿಯ ಬಗ್ಗೆ ಜಿಲ್ಲಾಧಿಕಾರಿಗಳ ಗಮನ ಸೆಳೆದಾಗ ಈ ಶಾಲೆಗೂ ದಾನಿಗಳಿಂದ ಎರಡು ಕೊಠಡಿಗಳನ್ನು ನಿರ್ಮಿಸಿಕೊಡುವುದಾಗಿ ಭರವಸೆ ನೀಡಿದ್ದಲ್ಲದೆ ದಾನಿಗಳನ್ನು ಇಂಜಿನಿಯರ್ರವರನ್ನೂ ಸಹ ಸ್ಥಳಕ್ಕೆ ಕಳಿಸಿಕೊಟ್ಟರು. ನಾಲ್ಕನೇ ವಾರ್ಡ್ ಮಹಾನಗರ ಪಾಲಿಕೆ ಸದಸ್ಯರಾದ ಎಚ್ ಎಸ್ ವಾಸುದೇವ ಹಾಗೂ ಜೆ ಮಂಜುನಾಥ್ ಅವರು ಪಾಲಿಕೆಯಿಂದ ಒಂದೊಂದು ಕೊಠಡಿ ನಿರ್ಮಿಸಿಕೊಡುವ ವಾಗ್ದಾನ ಮಾಡಿದರು.
ಈ ಮಧ್ಯೆ ವಿಶ್ವಪಥ ತಂಡವು ಆಲೂರು ತಾಲೂಕಿನ ಸುಳಗೋಡು ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ನಡೆದಿರುವ ಪ್ರಗತಿಪರ ಚಟುವಟಿಕೆಗಳನ್ನು ಪರಿಶೀಲಿಸಿದಾಗ ಇಲ್ಲಿ ಮುಖ್ಯೋಪಾಧ್ಯಾಯರಾದ ಪುರುಷೋತ್ತಮ್ ಅವರು ಅದ್ಭುತವಾದ ಕೆಲಸ ಮಾಡುತ್ತಿರುವುದು ಬೆಳಕಿಗೆ ಬಂತು. ಈ ಪುರುಷೋತ್ತಮ್ ಅವರು ಎಂತಹ ಅದ್ಭುತ ವ್ಯಕ್ತಿ ಎಂದರೆ ಈ ಶಾಲೆಯನ್ನು ತನ್ನ ಸ್ವಂತ ಮನೆಯೆಂದೇ ಪರಿಗಣಿಸಿದ್ದಾರೆ. ಶಾಲೆಯ ಮಕ್ಕಳನ್ನು ತಮ್ಮ ಸ್ವಂತ ಮಕ್ಕಳಿಗಿಂತ ಹೆಚ್ಚು ಪ್ರೀತಿಸುತ್ತಾರೆ. ಶಾಲೆ ಮತ್ತು ಮಕ್ಕಳಿಗಾಗಿ ತಮಗೆ ಬರುವ ಸರ್ಕಾರಿ ಸಂಬಳದಲ್ಲಿ ಸಾಕಷ್ಟು ಹಣ ಖರ್ಚು ಮಾಡಿದ್ದಾರೆ. ತಮ್ಮ ಶಾಲೆಯ ಮಕ್ಕಳಿಗೆ ಒಂದು ದಿನ ಬರಿಯ ಹಾಲನ್ನು ಕೊಟ್ಟಿಲ್ಲ, ಅವರಿಗೆ ಬಾದಾಮಿ ಹಾಲನ್ನೇ ನೀಡುತ್ತೇವೆ ಅನ್ನುವ ಅವರ ಮಾತು ಕೇಳಿದಾಗ ಮಕ್ಕಳ ಮೇಲೆ ಅವರಿಗಿರುವ ಪ್ರೀತಿ ಅರ್ಥವಾಗುತ್ತದೆ. ಶಾಲೆಗೆ ಅಗತ್ಯವಾದ ಎಲ್ಲ ಅಗತ್ಯ ಸೌಲಭ್ಯವನ್ನು ಸರ್ಕಾರ ಮತ್ತು ಸಾರ್ವಜನಿಕರ ದೇಣಿಗೆಯಿಂದ ವ್ಯವಸ್ಥೆ ಮಾಡಿಸಿರುವ ಇವರು ಇತ್ತೀಚೆಗೆ ತಾವು ಹಣ ಹಾಕಿ ತಮ್ಮ ನೆಂಟರಿಷ್ಟರಿಂದ ಸಾಲ ಪಡೆದು ಸುತ್ತಮುತ್ತಲ ಹಳ್ಳಿ ಜನರಿಂದ ದಾನ ಪಡೆದು ಒಟ್ಟು ಏಳು ಲಕ್ಷ ರೂಗಳನ್ನು ಸಂಗ್ರಹಿಸಿ ಶಾಲೆಗೆ ಬಂದು ಹೋಗುವ ಮಕ್ಕಳಿಗಾಗಿ ಒಂದು ಮಿನಿ ಬಸ್ ಖರೀದಿಸಿದ್ದಾರೆ. ಮಾತ್ರವಲ್ಲ, ಈ ಬಸ್ನ ಚಾಲಕನ ಕೆಲಸವನ್ನು ತಾವೇ ಮಾಡುತ್ತಿದ್ದಾರೆ. ಶಾಲೆಯ ಇಬ್ಬರು ಶಿಕ್ಷಕರು ಅತ್ಯುತ್ತಮವಾಗಿ ಪಾಠ ಮಾಡುತ್ತಿರುವುದರಿಂದ ತಮ್ಮ ಶಾಲೆಯ ಮಕ್ಕಳು ಯಾವುದೇ ಖಾಸಗಿ ಶಾಲೆಗಳ ಮಕ್ಕಳಿಗೆ ಕಡಿಮೆ ಇಲ್ಲದಂತೆ ಪ್ರಗತಿ ಸಾಧಿಸುತ್ತಿದ್ದಾರೆ ಎಂದು ಹೆಮ್ಮೆಯಿಂದ ಹೇಳಿಕೊಳ್ಳುತ್ತಾರೆ. ಇದೇ ಹೆಸರಿನ ಪಿ ಪುರುಷೋತ್ತಮ್ ಅವರು ಆಲೂರು ತಾಲೂಕಿನ ಹರಿಹಳ್ಳಿ ಪ್ರೌಢಶಾಲೆಯ ಮುಖ್ಯೋಪಾಧ್ಯಾಯರಾಗಿದ್ದವರು. ನಿವೃತ್ತಿ ಆದ ಎರಡೇ ದಿನಗಳಲ್ಲಿ ಹಾಸನದಲ್ಲಿ ಪರಿಸರ ಸಂರಕ್ಷಣೆಯ ಚಟುವಟಿಕೆಗಳನ್ನು ಮಾಡುತ್ತಿರುವ ಹಸಿರು ಭೂಮಿ ಪ್ರತಿಷ್ಠಾನ ಸೇರಿ ಚನ್ನಪಟ್ಟಣ ಹೌಸಿಂಗ್ ಬೋರ್ಡ್ ಬಡಾವಣೆಯಲ್ಲಿ ಹಸಿರ ಸಿರಿಯ ಸಂಚಾಲಕರಾಗಿ ಅದ್ಭುತವಾದ ಕೆಲಸವನ್ನು ಮಾಡುತ್ತಿದ್ದಾರೆ. ಅವರೀಗ ವಿಶ್ವಪಥ ಬಳಗದಲ್ಲಿ ಸಕ್ರಿಯವಾಗಿ ದುಡಿಯುತ್ತಿದ್ದಾರೆ. ಇವರು ಹರಿಹಳ್ಳಿ ಶಾಲೆಯ ಮುಖ್ಯೋಪಾಧ್ಯಾಯರಾಗಿದ್ದಾಗ ಬೆಂಗಳೂರಿನ ಒಂದು ಉದ್ಯಮದವರು ಸಿ ಎಸ್ ಆರ್ ಹಣವಾಗಿ ಒಂದು ಕೋಟಿ ರೂಪಾಯಿಗಳನ್ನು ಶಾಲೆಯ ಅಭಿವೃದ್ಧಿಗೆ ನೀಡಿದ್ದರು. ಇವರ ಶಿಸ್ತು, ಶ್ರದ್ಧೆ ಮತ್ತು ಕಾಳಜಿಯನ್ನು ಕಂಡ ಸ್ಥಳೀಯ ಕಾಫಿ ಬೆಳೆಗಾರರಾದ ವಿ ಪಿ ಹೆಗಡೆಯವರು ಹರಿಹಳ್ಳಿ ಶಾಲೆಗೆ ಲಕ್ಷಾಂತರ ರೂಪಾಯಿ ದಾನ ನೀಡಿದರು. ಈ ಹಣದಿಂದ ಪುರುಷೋತ್ತಮ್ ಅವರ ನೇತೃತ್ವದಲ್ಲಿ ಒಂದು ದೊಡ್ಡ ಸಭಾಂಗಣ, ಒಂದು ಕ್ರೀಡಾಂಗಣ, ಒಂದು ಅತ್ಯುತ್ತಮ ಪುಸ್ತಕ ಭಂಡಾರ, ವೇದಿಕೆ, ನೀರಿನ ವ್ಯವಸ್ಥೆ, ಪೀಠೋಪಕರಣ ಬಂದಿದೆ. ಈ ಶಾಲೆಗೆ ಶಿಕ್ಷಣ ಇಲಾಖೆಯ ರಾಜ್ಯ ಮಟ್ಟದ ಅಧಿಕಾರಿಗಳು ಭೇಟಿ ನೀಡಿ ಪ್ರಶಂಸೆ ವ್ಯಕ್ತಪಡಿಸಿದ್ದಾರೆ. ಇಬ್ಬರು ಪುರುಷೋತ್ತಮರಂತೆ ಶಿಕ್ಷಣ ಇಲಾಖೆಯಲ್ಲಿ ಅತ್ಯುತ್ತಮವಾಗಿ ಕರ್ತವ್ಯ ನಿರ್ವಹಿಸುವ ಅನೇಕ ಶಿಕ್ಷಕರಿದ್ದಾರೆ. ಇಂತಹ ಶಿಕ್ಷಕರು ಕೈಜೋಡಿಸಿದರೆ ಈಗ ಆರಂಭಗೊಂಡಿರುವ ಸರ್ಕಾರಿ ಶಾಲೆಗಳ ಸಬಲೀಕರಣ ಅಭಿಯಾನಕ್ಕೆ ಬಹುದೊಡ್ಡ ಶಕ್ತಿ ಬರಲಿದೆ. ಈ ದಿನದ ದೇಶದ ಹೆಮ್ಮೆಯ ಇಸ್ರೋ ಸಂಸ್ಥೆಯ ವಿಶ್ರಾಂತ ಅಧ್ಯಕ್ಷರು ಡಾಕ್ಟರ್ ಎ ಎಸ್ ಕಿರಣ್ ಕುಮಾರ್ ಅವರು ಆಡುವಳ್ಳಿ ಹಿರಿಯ ಪ್ರಾಥಮಿಕ ಶಾಲೆಯ ನೂತನ ಕಟ್ಟಡ ನಿರ್ಮಾಣಕ್ಕೆ ಶಂಕುಸ್ಥಾಪನೆ ನೆರವೇರಿಸಿದ್ದಲ್ಲದೆ ಈ ಸಭಾಂಗಣದಲ್ಲಿ ಸರ್ಕಾರಿ ಶಾಲೆಗಳ ಸಬಲೀಕರಣ ಅಭಿಯಾನಕ್ಕೆ ಚಾಲನೆ ನೀಡುತ್ತಿರುವುದು ನಾವೆಲ್ಲ ಹೆಮ್ಮೆ ಪಡುವಂತಾಗಿದೆ.